ಸಾಲಾಪುರ್ ಕಣದಲ್ಲಿ ನಡೆದ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯಲ್ಲಿ ನಂಬರ್ ಆಗಿರ್ತಕ್ಕಂಥ ಗಾಡಿಗಳು. ಏ ಹಾಯ್ ಹಲೋ ಫ್ರೆಂಡ್ಸ್, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹೌದು ಫ್ರೆಂಡ್ಸ್, ದಿನಾಂಕ ಏನು 13/9/2025ರಂದು 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಾಲಾಪುರ ಗ್ರಾಮದಲ್ಲಿ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ್. ಈ ಕಣದಲ್ಲಿ ಈ ಕಣ ಇವತ್ತು ಮುಕ್ತಾಯವಾಗಿದೆ. ಈ ಕಣದಲ್ಲಿ ಯಾವ್ಯಾವ ಗಾಡಿ ವಿನ್ ಆಗಿದೆ ಎಂಬುದನ್ನು ಇವತ್ತಿನ ಈ ವಿಡಿಯೋದ ನಾವು ನೋಡ್ಕೊಂಡು ಬರೋಣ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಸಾಲಾಪುರ ಗ್ರಾಮದಲ್ಲಿ ಏನು ದಿನಾಂಕ 13/9/2025ರಂದು 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ್. ಫುಲ್ ತಿಂಡಿಲೆ ಕಣವನ್ನು ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ್. ಇಲ್ಲಿ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ದರು ಫ್ರೆಂಡ್ಸ್. ಪ್ರಥಮ, ದ್ವಿತೀಯ, ತೃತೀಯ ಹಾಗೂ ಚತುರ್ಥಿಯ 4 ಬಹುಮಾನಗಳನ್ನು ಇಲ್ಲಿ ಸಾಲಾಪುರ ಗ್ರಾಮದಲ್ಲಿ ಇಟ್ಟಿದ್ದರು ಫ್ರೆಂಡ್ಸ್. ಕಣ ಏನು ರಾತ್ರಿ 10-11 ಗಂಟೆಗೆ ಕಣಕ್ಕೆ ಎಲ್ಲ ಗಾಡಿ ಕಾಟ ಮಾಡಿ ಕಣವನ್ನು ಆರಂಭ ಮಾಡಿದ್ರು ದಿನಾಂಕ 13ನೇ ತಾರೀಕಿನಂದು. 13ನೇ ತಾರೀಕು ನೈಟ್ ಬೆಳತನ ಆಡಿಸಿ ಮತ್ತು 14ನೇ ತಾರೀಕು ಅನ್ನುವಷ್ಟು 14ನೇ ತಾರೀಕಿನಂದು ಈ ಕಣವನ್ನು ಮಧ್ಯಾಹ್ನದಷ್ಟಿಗೆ ಮುಕ್ತಾಯ ಮಾಡಿ ಕಣವನ್ನು ಮುಕ್ತಾಯ ಮಾಡಿದ್ರು ಫ್ರೆಂಡ್ಸ್. ಮುಕ್ತಾಯ ಮಾಡಿ ಇಲ್ಲಿ ನಂಬರ್ ಆಗಿರ್ತಕ್ಕಂಥ ಗಾಡಿಗಳನ್ನು ನೋಡೋದಾದರೆ ಫ್ರೆಂಡ್ಸ್, ಪ್ರಥಮ ಬಹುಮಾನ ಏನಿತ್ತು ಫ್ರೆಂಡ್ಸ್, 30,000 ರೂಪಾಯಿಯನ್ನು ಇಟ್ಟಿದ್ದರು. ಪ್ರಥಮ ಬಹುಮಾನ ಕರ್ನಾಟಕ ಕಿಂಗ್ ಕೊಣ್ಣೂರು ಕೋಬೋಟ ಗಾಡಿ ವಿನ್ ಆಗಿದೆ ಫ್ರೆಂಡ್ಸ್. ಪ್ರಥಮ ಬಹುಮಾನ ಕೊಣ್ಣೂರು ಕೋಬೋಟ ಕರ್ನಾಟಕ ಕಿಂಗ್ ಗಾಡಿ ವಿನ್ ಆಗಿದೆ ಫ್ರೆಂಡ್ಸ್, 30,000 ರೂಪಾಯಿ ವಿನ್ ಆಗಿದೆ. ಹಾಗೂ ದ್ವಿತೀಯ ಬಹುಮಾನ ಏನು 20,000 ರೂಪಾಯಿ ಇಟ್ಟಿದ್ದರು. ಗೌಡ್ರು ಗೂಳಿ ಸ್ವರಾಜ್ ಗಾಡಿ ಗೌಡ್ರು ಗುಮ್ಮೋ ಗೂಳಿ 20,000 ರೂಪಾಯಿಯನ್ನು ಎರಡನೇ ಸ್ಥಾನವನ್ನು ವಿನ್ ಆಗಿದೆ ಫ್ರೆಂಡ್ಸ್. ಹಾಗೂ ಮೂರನೇ ಪ್ರೈಸ್ ನೋಡೋದಾದರೆ ಇಲ್ಲಿ 10,000 ರೂಪಾಯಿಯನ್ನು ಇಟ್ಟಿದ್ದರು. ಇಲ್ಲಿ ಡೌಲೇಶ್ವರ ಡಾನ್ ಐಸರ್ ಬ್ರ್ಯಾಂಡ್ ವಿನ್ ಆಗಿದೆ ಫ್ರೆಂಡ್ಸ್. ಮೂರನೇ ಬಹುಮಾನ ಡೌಲೇಶ್ವರ ಡಾನ್ ವಿನ್ ಆಗಿದೆ. ಹಾಗೂ ನಾಲ್ಕನೇ ಬಹುಮಾನ 5,000 ರೂಪಾಯಿಯನ್ನು ಬಂಟ್ನೂರು ಡಾಲಿ, ಇದನ್ನು ಕೂಡ ಕೋಬೋಟೋ ಬ್ರ್ಯಾಂಡ್, ಇಲ್ಲಿ ನಾಲ್ಕನೇ ಬಹುಮಾನವನ್ನು ವಿನ್ ಆಗಿದೆ ಫ್ರೆಂಡ್ಸ್ ಬಂಟ್ನೂರು ಡಾಲಿ. ಪ್ರಥಮ ಬಹುಮಾನ 30,000 ರೂಪಾಯಿ, ಇನ್ನೊಮ್ಮೆ ಹೇಳ್ತೀವಿ ನೋಡಿ, ಕೊಣ್ಣೂರು ಕೋಬೋಟ 30,000 ರೂಪಾಯಿ. ಹಾಗೂ ಗೌಡ್ರು ಗೂಳಿ ದ್ವಿತೀಯ ಬಹುಮಾನ 20,000 ರೂಪಾಯಿ. ಹಾಗೂ ಡೌಲೇಶ್ವರ ಡಾನ್ ಮೂರನೇ ಬಹುಮಾನ 10,000 ರೂಪಾಯಿ. ಹಾಗೂ ಬಂಟ್ನೂರು ಡಾಲಿ ನಾಲ್ಕನೇ ಬಹುಮಾನ 5,000 ರೂಪಾಯಿ. ಹೀಗೆ ಫ್ರೆಂಡ್ಸ್, ಇಲ್ಲಿ ನಂಬರ್ ಆಗಿರ್ತಕ್ಕಂತಹ ಗಾಡಿಗಳು ಫುಲ್ ತಿಂಡಿಲೆ ಎಲ್ಲ ಗಾಡಿಗಳು ಎಂಟ್ರಿ ಕೊಟ್ಟು ಇಲ್ಲಿ ಈ ಗಾಡಿಗಳು ಫುಲ್ ಹವಾ ಮಾಡಿ ನಂಬರ್ ಆಗಿವೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಾಟಾ, take care.